ವೀಕ್ಷಕರೇ ನಮಸ್ಕಾರ. Nakshatra Kavi ಮತ್ತು ಕವನ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಮತ್ತೋರ್ವ ಕವಿಗಳು ಆಗಿರುವಂತಹ ಶ್ರೀ ಮಂಜು ಅಗಡಿ ನಂದಿಗುಡಿ ಇವರು ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ಪ್ರಥಮದಲ್ಲಿ ನಕ್ಷತ್ರ ವಾಹಿನಿಯ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತಗಳು ಸರ್ ತಮಗೆ.
ನಮಸ್ಕಾರ.
ತಮ್ಮ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋದಾದ್ರೆ ಸರ್ ತಮ್ಮದು.
ನನ್ನ ಹೆಸರು ಮಂಜುನಾಥ್ ಅಗಡಿ ಅಂತ. ನಾನು ಸಹ ಮೂಲತಃ ಹರಿಹರದವನೇ. ನನ್ನ ವೃತ್ತಿ ಈ ಹಿಂದೆ ಶಿಕ್ಷಕನಾಗಿ ಮುಖ್ಯೋಪಾಧ್ಯಾಯ ಕೆಲಸ ಮಾಡಿದ್ದೀನಿ. ಈಗ ಮೊರಾರ್ಜಿ ಶಾಲೆ ನಂದಿಗುಡಿಯಲ್ಲಿ FDA ಕೆಲಸ ಮಾಡ್ತೀನಿ ಸರ್ ನಾನೀಗ. ನನ್ನ ಈ ಸಾಹಿತ್ಯ ಬರವಣಿಗೆ ಹೇಗೆ ಬಂತಪ್ಪ ಅಂದರೆ, ನನ್ನ ಗುರುಗಳಾದ ಕಾಂತರಾಜ್ ಸರ್ ಅವರು ಒಮ್ಮೆ ಸಂಗೀತ ಶಿಕ್ಷಕರವರು ಆ್ಯಕ್ಚುಲಿ. ಪ್ರತಿಭಾ ಕಾರಂಜಿಗಳಲ್ಲಿ ಮಕ್ಕಳಿಗೆ ಹಾಡನ್ನು ಹೇಳ್ಕೊಡ್ಬೇಕಾಗಿತ್ತು, ಭಾವಗೀತೆ ಹೇಳಬೇಕಾಗಿತ್ತು. ಆ ಸಂದರ್ಭದಲ್ಲಿ ಏನಾಗಿತ್ತು, ಅವಾಗ ಹಾಡುಗಳು ಅವ್ರಿಗೆ ಗೊತ್ತಿರಲಿಲ್ಲ ಯಾವ ಹಾಡು ಹೇಳ್ಕೊಡ್ಬೇಕಂತಂದು. ಭಾವಗೀತೆಗಳನ್ನ ಬರೀ ಮಂಜು ಅಂತ ನನಗೊಂದು ಅವಕಾಶ ಕೊಟ್ಟರು. ಹಾಗೆ ಬರೆಯೋಕ್ಕೆ ಶುರು ಮಾಡಿದ್ದು ಏನಾಯಿತು, ಅಣ್ಣ ಬರೆಯೋಕ್ಕೆ ಟ್ರೈ ಮಾಡ್ತೀವಿ ಬರ್ತಾ ಇಲ್ಲ ಅಂತ ಹೇಳಿದೆ. ಅವರೊಂದು ಮಾತು ಹೇಳಿ ಸಲಹೆ ಕೊಟ್ಟರು ಅವರು. ಕವಿಗಳ ಕವಿ ಪುಟ್ಟರಾಜ ಕವಿ ಗವಾಯಿಗಳಿದ್ದಾರೆ, ಅವ್ರು ನೆನೆಸಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಪ್ಪ ಬರಿತೀಯ ಅಂತ ಒಂದು ಸೂಕ್ಷ್ಮ ಸಲಹೆ ಕೊಟ್ಟರು. ಅವರ ಭಾವಚಿತ್ರಕ್ಕೆ ನಮಸ್ಕಾರ ಮಾಡಿ ಬರೆಯೋಕ್ಕೆ ಶುರು ಮಾಡಿದ್ದು. ಸುಮಾರು ಭಕ್ತಿಗೀತೆ, ಭಾವಗೀತೆ, ಶಿಶುಗೀತೆ ಈ ನಮೂನೆ ಪ್ರಕಾರ ಎಲ್ಲ ಬರಿತಾ ಬರಿತಾ ಬಂದೆ. ಮೊನ್ನೆ ಕೂಡ ಒಂದು ನನಗೆ ಅವಕಾಶ ಸಿಕ್ತು. ಏನಂದರೆ, HINDI ಚೀಸನ್ನು ಸಂಗೀತದಲ್ಲಿ 4 ತಾಸು ಹಾಡ್ತಾರೆ, ಒಂದು 4 ಸ್ವರಗಳಿರ್ತವೆ, 4 ಸಾಲುಗಳನ್ನು. ಆ HINDI ಸಾಲನ್ನು ನಾನು ಕನ್ನಡದಲ್ಲಿ ಬರಿಬಾರ್ದು ಅಂತ ನಾವು ಅದು ಅವಕಾಶ ಹೊಡ್ತು. ಆ ಅವಕಾಶ ಬಳಸ್ಕೊಂಡು ಏನು ಮಾಡ್ತೆ, HINDI ಚೀಸ್ಗಳನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿಕೊಂಡು ನನ್ನ ಒಂದು ಬರವಣಿಗೆ ಮುಖ ಶುರು ಮಾಡಿಕೊಂಡೆ.
ಧಾಟಿಯಲ್ಲಿ
ಅದೀಗೇನಾಗಿದೆ, ಕಾರ್ಯಕ್ರಮದ ಸಂಗೀತ ಸರ್ ಹಾಡ್ತಿದ್ದಾರೆ. ನನ್ನ ಭಾವಗೀತೆಗಳು ರಾಜ್ಯ ಮಟ್ಟದಲ್ಲಿ ಈಗ ಮಕ್ಕಳ ಮುಖಾಂತರ ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟ ತಲುಪಿದೆ. ಅದೊಂದು ನನ್ನ ಖುಷಿ ಇದೆ ಅಂತ ನನ್ನ ಅನಿಸಿಕೆ.
ನಿಜಕ್ಕೂ ಸಹ ನಿಮ್ಮ ಸಾಧನೆ ಮತ್ತು ಸತತ ಪ್ರಯತ್ನಕ್ಕೆ ವಾಹಿನಿ ಅಭಿನಂದಿಸ್ತದೆ.
ತುಂಬ ಧನ್ಯವಾದಗಳು.
Kannada ರಾಜ್ಯೋತ್ಸವದ ಸುವರ್ಣ ಸಂಭ್ರಮದಲ್ಲಿ ನಾವಿವತ್ತು ಸಂಭ್ರಮ ಆಚರಣೆ ಮಾಡ್ತಾ ಇದ್ದೇವೆ, ಸಂಭ್ರಮಿಸ್ತಾ ಇದ್ದೇವೆ, ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೇವೆ. ಹಲವಾರು ಕವಿಗಳ ಕವನಗಳನ್ನು ಆಲಿಸಿದ್ವಿ, ಕೆಲವೊಂದುಗಳನ್ನು ಕೇಳಿದ್ವಿ, ಹಲವಾರು ಕೂಡ ನಾವು ಹೇಳಿದ್ದೇವೆ. ಆದರೆ ವಾಹಿನಿಯಲ್ಲಿ ವಿಶೇಷವಾಗಿ ಯಾವ ವಿಷಯವನ್ನು ಇಟ್ಕೊಂಡು ನೀವು ಕವನವನ್ನು ವಾಚನ ಮಾಡ್ತಿದ್ದೀರಿ?
ಈಗೇನಾಗಿದೆ ಅಂದರೆ, Kannada ಇದೆ, ಆದರೆ Kannada ಏನಾಗಿದೆ ಬೇರೆ ಭಾಷೆಗಳನ್ನು ಬಳಸ್ತಾ ಇದ್ದಾರೆ. ನಮ್ಮ ಭಾಷೆ ಕೂಡ ಬೆಳಿಬೇಕು. ಹಾಗಾಗಿ ನಾನೇನು ಮಾಡಿದ್ದೀನಿ, ಕನ್ನಡವನ್ನು ಅಥವಾ ಕನ್ನಡಿಗರನ್ನ ಏಕೆ ಎಚ್ಚರಿಸಬಾರ್ದು ನಾನು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕವನ ಬರಿತೀನಿ. ನನ್ನ ಕವನದ ಶೀರ್ಷಿಕೆ ಕನ್ನಡಮ್ಮನ ಔದಾರ್ಯ.
ಕನ್ನಡಕ ಬಡಿತೀನಿ ನಾನು ಡಿಂಡಿಮ, ಎಚ್ಚರಿಲ್ಲದೆ ಬಿದ್ದ ನೋಡ್ರಿ ಹೊತ್ತು ಒಣಜಂಬ. ಗಡಿಯಾಗ ಮೊಳಗೈತಿ ಕರಾಳದ ಕರ್ಮ, ಅಳಿಸಾಕ ಬಂದಿನಿ ತಿಳಿದ್ ಅದರ ಮರ್ಮ. ಕನ್ನಡಕ ಕೊಡ್ತೀನಿ ದೇಹ ಅದು ನನ್ನ ಧರ್ಮ, ಅಳಿಸ್ತೀನಿ ಅಂಜದೆ ಹೋರಾಡಿ ಅಧರ್ಮ. ಪೋಲಿ ಪುಂಡ್ರಿಂದ ಹಾಳಾಗೈತಿ ನಾಡು, ಹಾಳಾದ ಮ್ಯಾಲ ಏನೈತಿ ನಾಡಾಗ ಸೊಗಸು. ನುಗ್ಗಾಕ ಬಿಡಬ್ಯಾಡ್ರಿ ಪ್ರೀತಿ ಇಲ್ಲದ ಜನಕ, ಎಲ್ಲಾರ ಬದುಕೊಳ್ಳಿ ಜಿಗಿಯೂತ ಜಗಕ. ಕುಡಿಯಾಕ ಬಯಸ್ಯಾರ ಈ ನಾಡ ನೀರ, ತಿನ್ನಾಕ ಬೇಕಂತ್ರಿ ಈ ಬೀಡ ಅನ್ನ. ನೆಲಸಾಕ ನೋಡ್ಯಾರಿ ಈ ಹಚ್ಚ ಭೂಮ್ಯಾಗ, ಎಲ್ಲರನ್ನೂ ಸಾಕ್ಯಾಳ ನನ್ನವ್ವ Kannada. ಅವಕಾಶಕ್ಕಾಗಿ ಧನ್ಯವಾದ.
Kannada ಅಂತಕ್ಕದ್ದು ಒಂದು ನೆಲೆಬೀಡು ಅನ್ನುವಂತಹ ನಿಟ್ಟಿನಲ್ಲಿ ಸ್ನೇಹ, ಪ್ರೀತಿ, ಔದಾರ್ಯ, ಸಂಬಂಧ, ವಾತ್ಸಲ್ಯ, ಮಮತೆ, ಕರುಣೆ, ಪ್ರೀತಿ ಎಲ್ಲವನ್ನ ಕ್ರೋಢೀಕರಿಸಿಕೊಂಡು ಬಂದಿರತಕ್ಕಂತಹ ಮತ್ತು ಅಕ್ಷರ ರೂಪವನ್ನು ಪಡೆದಿರ್ತಕ್ಕಂಥದ್ದು ನಿಮ್ಮ ಕವನ ಅಂಥೇಳಿ ಭಾವಿಸ್ತೇನೆ ಸರ್. ಅವು
ಹೌದು.
ಇದೇ ರೀತಿಯಲ್ಲಿ ನಾವು ಬರಿಬೇಕು, ಅದು ಇದೇ ರೀತಿಯಲ್ಲಿ ಕವನವನ್ನು ವೀಕ್ಷಕರಿಗೆ ಕಟ್ಟಿಕೊಡ್ಬೇಕು ಅಂತಕ್ಕಂಥದ್ದು ಯಾವ ರೀತಿ ಯೋಚನೆ ಮಾಡಿದ್ರಿ ನೀವು?
ಸೊ ಒಂದು ಚಿತ್ರ ಬಂದಿತ್ತು, ಸರ್ಕಾರಿ ಪ್ರಥಮ ಶಾಲೆ ಕಾಸರಗೋಡು ಅಂತಂದು.
ಹಾಂ.
ಆ ಚಿತ್ರವನ್ನು ನೋಡಿದ ನನಗೇನಾಯ್ತು, ಅಲ್ಲಿ Kannada ಭಾಷಿಗರು ಇದ್ದರೂ ಸಹ Kannada ಸ್ವಲ್ಪ ಸರಿತಾ ಇತ್ತು. ಅದು ನೋಡಿದ ನನಗೆ ಈ ಕವನ ಬರೀಬೇಕು ಅಂತ ಒಂದು ಮನಸ್ಸಿಗೆ ಬಂತು ಸರ್. ಅಂದರೆ ಕನ್ನಡಿಗರಾಗಿದ್ದರೂ ಕೂಡ ನಮ್ಮದೇ ಜಾಗವನ್ನು ಪರರಿಗೆ ಬಿಟ್ಕೊಡ್ತಾ ಇದ್ದೀವೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿ ಸತ್ಯ ಗೆಲ್ತು ಲಾಸ್ಟಿಗೆ. ಅದೇ ರೀತಿ ನಾನು ಕೂಡ ಯಾಕೆ ಸ್ವಲ್ಪನಾದರೂ ಕನ್ನಡಿಗರನ್ನ ಎಚ್ಚರಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಈ ಒಂದು ಕವನವನ್ನು ಬರೆದೆ ಸರ್.
ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಏನಂದ್ರೆ ಸರ್, ಕನ್ನಡಿಗರ ಹೊರದೇಶದವರ ಹೊರ ರಾಜ್ಯದವರ ಕರ್ಕೊಳ್ತಾ ಇದ್ದೀವಿ, ಅವ್ರು ಬರ್ತಕ್ಕಂಥ ಅವ್ರು ಒಳ್ಳೆ ಕೆಲಸನೋ ಅಥವಾ ನಮ್ಮ ಕೆಟ್ಟ ಕೆಲಸ ಅನ್ನೋದು, ನಮ್ಮಿಂದ ಆಗ್ತಕ್ಕಂಥ ತಪ್ಪು ಅವರಿಂದ ಆಗ್ತಕ್ಕಂಥ ಒಳ್ಳೆ ಕೆಲಸ ಅನ್ನೋದು?
ಸರ್, ಈಗ ಹಳೆ ಬೇರು ಹೊಸ ಚಿಗುರು ಇದ್ದಾಗಲೇ ಮರ ಸೊಗಸು ಸರ್.
ಹೌದು,
ಹಾಗಿದ್ದಾಗ ಹಳೆ ಬೇರಿನ ನಿಟ್ಟಿನಲ್ಲಿ ಹೊಸಬರನ್ನು ಕೂಡ ನಮ್ಮೊಂದಿಗೆ ಔದಾರ್ಯತೆಯಾಗಿ ಕರೆದುಕೊಂಡು ನಮ್ಮತನವನ್ನು ಬಿಡದೆ ನಾವು ಮುನ್ನಡೆದ್ರೆ ನಾವು ಸಾರ್ಥಕತೆಯನ್ನು ಹೊಂದ್ಬೋದಲ್ಲ.
ಖಂಡಿತ. ಇದೇ ಉತ್ತರವನ್ನು ವೀಕ್ಷಕರು ನಿರೀಕ್ಷಿಸ್ತಾ ಇದ್ದರು, ಅದೇ ಉತ್ತರವನ್ನು ನೀಡಿದೆ ಸರ್. ನಿಜಕ್ಕೂ ಸಹ ಭಾಳ ಖುಷಿಯಾಯಿತು.
ಧನ್ಯವಾದ, ತುಂಬ ಧನ್ಯವಾದಗಳು ಸರ್.
ನಕ್ಷತ್ರ ವಾಹಿನಿ ಒಂದು ಅವಕಾಶದಲ್ಲಿ ನಮ್ಮೊಂದಿಗೆ ನೀವು ಕೆಲ ಕಾಲ ಭಾಗಿಯಾದ್ರಿ. ನಿಜಕ್ಕೂ ಸಹ ವಾಹಿನಿ ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಅಭಿನಂದಿಸಿದೆ. ಸಂಡೂರಿನ ಕವಿಗಳಾಗಿರುವಂತಹ ನಾಗರಾಜ್ ಸೂರನಹಳ್ಳಿ ಇವರ ವಿರಚಿತ ಕವನ ಸಂಕಲನ ಉಳ್ಳವರ ಉರಿನಾಲಿಗೆ ಅಂತ ಕವನ ಸಂಕಲನವನ್ನು ಇವತ್ತು ನಕ್ಷತ್ರ ವಾಹಿನಿಯು Nakshatra Kavi ಮತ್ತು ಕವನ ಭಾಗದಲ್ಲಿ ತಮಗೆ ಅತ್ಯಂತ ಗೌರವಪೂರ್ವಕವಾಗಿ ಸಮರ್ಪಣೆ ಮಾಡ್ತಾ ಇದೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ಮತ್ತೊಂದು ಗೋಷ್ಠಿಯಲ್ಲಿ ಮತ್ತೆ ಭೇಟಿಯಾಗುವ ನಕ್ಷತ್ರ ವಾಹಿನಿಯಿಂದ ತಮಗೆ ಆದರಣೀಯ ಧನ್ಯವಾದಗಳು.
ಧನ್ಯವಾದಗಳು.
Nakshatra TV local news. ಇದು ನಿಮ್ಮದೇ ಧ್ವನಿ.